ಆ್ಯಕ್ಚುಲಿ ನಾನು ತುಂಬ ಟಯರ್ಡ್ ಆಗಿದೆ ಗೈಸ್, ಹೇಳ್ಬೇಕಂತಂದರೆ. ನೋಡಿ, ಇದೆಲ್ಲ ಊದ್ಕೊಂಡು.
ಆಮೇಲೆ ಇದೇ ಗೊತ್ತೈತಲ್ಲ.
ಇಲ್ಲೇ ಬ್ರೇಕ್ಫಾಸ್ಟ್ ಮಾಡ್ಕೊತಾ ಇದ್ದೀವಿ. ಇದು ಸ್ಟೋರಿ ಗೈಸ್. ಚೆನ್ನಾಗಿದೆ ಸ್ಮೆಲ್ಲು. ಹಚ್ಕೊಂಡು ನೋಡೋಣ. Hello guys, welcome back to my channel Vlogs Kannada. ಈ ವಿಡಿಯೋದಲ್ಲಿ ಡೈಲಿ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಆ್ಯಂಡ್ ಟೈಮ್ ಬಂದು ಇವಾಗ 2:10 ಆಗಿದೆ ಮಧ್ಯಾಹ್ನ. ಸೊ ಇವಾಗ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ನಾಯ್ಸ್. ಇವಾಗ ನಾನು ಅಡುಗೆ ಮಾಡ್ತಾಯಿದ್ದೀನಿ. ಇಲ್ಲಿ ಬಾಳೆಕಾಯಿ ಬರುತ್ತಲ್ಲ, ಬಾಳೆಕಾಯಿ ಮತ್ತು ಆಲೂಗಡ್ಡೆ ಹಾಕಿ ಪಲ್ಯ ಮಾಡ್ತಾಯಿದ್ದೀನಿ. ಇಲ್ಲಿ ಸಾರಿಗೆ ಬೇಯಿಸಿಟ್ಟಿದ್ದೀನಿ, ಒಗ್ಗರಣೆ ಹಾಕಬೇಕು ಆ್ಯಂಡ್ ರೈಸ್ಗಿಡಬೇಕು ಅಷ್ಟೇ. ತಿಂದ್ಬಿಟ್ಟು ಇವಾಗ ನಾವು ಮೇಕಪ್ಗೆ ಹೋಗ್ಬೇಕು. ಆ್ಯಂಡ್ ನಿಮ್ಗೊಂದು ವಿಷಯ ಗೊತ್ತಾ? ಫಸ್ಟ್ ಟೈಮ್ ನಮಗೆ ಮೇಕಪ್ ಬಂದ್ಬಿಟ್ಟು ನಮ್ಮೂರಲ್ಲೇ ಸಿಕ್ಕಿದೆ. ಅಲ್ಲೊಂದು ಚೌಟ್ರಿ ಇದೆಯಲ್ಲ, ಕೃಷ್ಣ ಪ್ಯಾಲೇಸು, ಸೊ ಗಾನವಿ ಅವರೆಲ್ಲ ಮದುವೆ ಆಗಿದ್ದು ಅದೇ ಚೌಟ್ರಿಯಲ್ಲಿ ಮೇಕಪ್ ಸಿಕ್ಕಿದೆ. ಸೊ ಅಲ್ಲೋಗಿ ಮೇಕಪ್ ಮುಗಿಸ್ಬಿಟ್ಟು ಆಮೇಲೆ ನಾವು ಅಕ್ಕ ಮನೆಗೆ ಹೋಗ್ಬೇಕಾಗುತ್ತೆ. ಸೊ let's see ಇವತ್ತು ಡೇ ಹೇಗಿರುತ್ತೆ ಅಂತ ಹೇಳಿ. ಇದಕ್ಕೆ ಇನ್ನು ಸಾಂಬಾರು ಪುಡಿ ಎಲ್ಲ ಹಾಕಬೇಕು. ಯಾ, ಇಲ್ಲಿ ಒಂದು ಕಡೆ ಪಲ್ಯ ರೆಡಿ ಆಗಿದೆ, ಸಾಂಬಾರು ಕೂಡ ರೆಡಿ ಆಗಿದೆ. S.
Most of the time ಮನೇಲೇ ಊಟ ಮಾಡ್ಕೊಂಡು ಹೋಗೋಕ್ಕೆ ಟ್ರೈ ಮಾಡ್ತೀವಿ. ಅಕಸ್ಮಾತ್ ಆಗಿಲ್ಲ ಅಂತಂದರೆ ಮ್ಯಾನೇಜ್ ಮಾಡ್ಕೊಳ್ಳೋಕ್ಕೆ ಟ್ರೈ ಮಾಡ್ತೀವಿ. ಇಲ್ಲ ಅಂತಂದರೆ ಅಲ್ಲೇ ತಿಂತೀವಿ, ಟೈಮ್ ಇದ್ದರೆ ಮಾತ್ರ, ಇಲ್ಲ ಅಂತಂದರೆ ಇಲ್ಲ. ಅಲ್ಲಿ ಮೇಕಪ್ ಎಲ್ಲ ಮುಗಿಸ್ಕೊ ಬರೋಷ್ಟರಲ್ಲಿ ನಂಗೆ ಫುಲ್ ಟಯರ್ಡ್ ಆಗಿದ್ದಿತ್ತು. ಇದು ನೆಕ್ಸ್ಟ್ ಡೇ ನಾನು ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇವ್ರು ಬಂದ್ಬಿಟ್ಟು ನನ್ನ ಕಸಿನ್ ಸಿಸ್ಟರು.
ನನ್ನ ಕಣ್ಣೇನೋ ಆಗ್ಬಿಟ್ಟಿದೆ ಗೈಸ್, ಏನಾಯ್ತು ಅಂತ ಗೊತ್ತಿಲ್ಲ. ನೋಡಿ, ಉರಿ ಅಂದರೆ ಉರಿತಾ ಇದೆ ಈ ಕಣ್ಣು ಮಾತ್ರ. ಸ್ಟ್ರೈಟ್ ಅವೇ ನಮ್ಮ ಅಕ್ಕ ಮನೆಗೆ ಬಂದ್ವಿ. ನೋಡಿ, ಎಂಟ್ರಿ ಕೊಟ್ಟರು. ನೋಡಿ, ರಾತ್ರಿ ಎಲ್ಲ ನಿದ್ದೆ ಇಲ್ಲ. ಹಾಂ.
ಸೂಪರಾಗಿ ರೆಡಿ ಆಗಿದ್ದಾಳೆ ನಮ್ಮ ಸೌಮ್ಯಕ್ಕ. You can see.
Ramya, ಅದು ಡಬಲ್ ಫೋಲ್ಡ್ ಮಾಡ್ಕೊಂಡು ಹಾಕೋಬೇಕು ರಮ್ಯಾ.
ಸೊ ಇವರು ಬಂದ್ಬಿಟ್ಟು ರಮ್ಯಕ್ಕ, ಇವ್ರು ಬಂದು ಸೌಮ್ಯಕ್ಕ, ಅವರು ರಮ್ಯಕ್ಕ, ರಮ್ಯಕ್ಕ ಮಗಳು ಇವಳು.
ನೆಮ್ಮದಿ ಇಲ್ಲ ಹೇಳು.
ಯಾ.
ಅಯ್ಯೋ, ಪಂಚಾಮೃತದಂತೂ ದಿಗ್ಲೇನೆ ಅವ್ರು ಎಲಾಸ್ಟಿಕ್ ಅಂತಾನೆ ಕೊಟ್ಟಿದ್ದಾರೆ ರಮ್ಯಾ.
ಸೊ ನನ್ನ ಕಣ್ಣು ನೋಡಿ ಗೈಸ್, ಹೆಂಗಾಗ್ಬಿಟ್ಟಿದೆ. ಏನಾಯ್ತು ಅಂತಲೇ ಗೊತ್ತಿಲ್ಲ. ಫುಲ್ ಕಣ್ಣೆಲ್ಲ ನೋವ್ತಾ ಇದೆ. ಥರ ಯಾರೋ ಗುದ್ದಿರೋ ಥರ ಆಗ್ಬಿಟ್ಟಿದೆ. ಆ್ಯಕ್ಚುಲಿ ನಾನು ತುಂಬ ಟಯರ್ಡ್ ಆಗಿದೆ ಗೈಸ್ ಹೇಳ್ಬೇಕಂತಂದರೆ. ನೋಡಿ, ಇದೆಲ್ಲ ಊದ್ಕೊಂಡ್ಬಿಟ್ಟು.
ಆಮೇಲೆ ಈ ಲೇಯರ್ ಬರ್ತೈತಲ್ಲ, ಈ ಲೇಯರ್ ಬಂದ್ರೆ ಇದ್ರನ್ನ ಎತ್ತಿ ಹಿಂಗೆ ಕಟ್ಕೊಂಡು ಅಷ್ಟೇ.
Please do contact us.
Turn ಮುಂದೆ ತಿರ್ಗು. Eyes close.
Phone ಇಲ್ಲ ನಮ್ದು. ನೀನೆಲ್ಲಂದ್ರೆ ಇಟ್ಕೊಂಡು ಇಟ್ಬಿಟ್ಟು ನಂಗೆ ಹುಡುಕಿಸ್ಬೇಡ. ನನ್ ಇದು ಚಾಳಂದು ಪಂಚೆ ಸಿಕ್ಕಿಲ್ಲ.
Eyes close. Open.
Photo ಇದು ನಾವು ಎತ್ಕೊಂಡು ಹೋಗೋಣ ಅಂತ ಬರ್ತಾರೆ.
ಈ ಕಡೆ ತಿರ್ಕೊ. ನೋಸ್ ಪಿನ್ ಯಾವ ಕಡೆ ಇರೋದು? ಈ ಕಡೆ ತಿರ್ಕೊ. ಇಲ್ಲಿ ನೋಡು ಸ್ವಾಮಿ, ನನ್ನ ಕೈನ. ಒಂಚೂರು ಹಿಂಗೆ ಹಿಂಗೆ ತಿರ್ಕೊ, ಕೂದಲು ಬೀಳುತ್ತೆ.
ಜನ ಅಷ್ಟೊತ್ತು ಮುಖ ನೋಡಿ ಎದ್ದೋಳು ಚೆನ್ನ, ಪ್ಲೀಸ್.
ತಿರ್ಕೊ, ಈ ಕಡೆ ನೋಡು.
ನೀನು ಒಬ್ಬನೇ ಬರ್ಬೇಕಾಗುತ್ತೆ ಆಮೇಲೆ, ಯಾರೂ ಇಲ್ಲ ಇಲ್ಲಿ.
ಕೈಯಾಗೆ ಇದು ನೋಡ್ದೋಡಪ್ಪ.
ಟೈಮ್ ಎಲ್ಲ ಕಾಯ್ತಾವ್ರೆ.
ಸೊ ಗೈಸ್, ಇವಾಗ ಮನೆಗೆ ಬಂದ್ವಿ ನಾವು. 5:30 ಆಗಿದೆ. ಆ್ಯಂಡ್ ಏನಂತಂದರೆ, ಇವಾಗ ನಮ್ಗೆ ನಿದ್ದೆ ಬರ್ತಾ ಇಲ್ಲ. ಸ್ಟೊಮಕ್ಕೆಲ್ಲ ಒಂಥರ ಅನ್ಈಸಿ ಫೀಲ್ ಆಗ್ತಾಯಿದೆ. ಸುಮ್ಮನೆ ಕುತ್ಕೊಂಡು ಹಿಂಗೆ ಮಾತಾಡ್ಕೊತಾ ಇದ್ವಿ, ಹೆಂಗಿತ್ತು ಏನು ಅಂತ ಹೇಳಿ. ನಮ್ಮ ಅಕ್ಕ ನಾವು ಹೇಳಿರೋದೆಲ್ಲ ಅರೇಂಜ್ ಮಾಡ್ಕೊಂಡಿದ್ದಾಳೆ ಗೈಸ್. ಪಾಪ, ಇದು ತಗೋ ಅದು ತಗೋ ಅಂತ ಹೇಳಿದ್ರಿ, ಪಾಪ ಎಲ್ಲ ತೊಗೊಂಡಿದ್ಲು. ಸಖತ್ತಾಗಿ ಬಂದಿತ್ತು ಲುಕ್ಕು. ಆಮೇಲೆ ಹೋಗಿ ಇನ್ನೊಂದು ಸ್ಯಾರಿ ಡ್ರೇಪ್ ಮಾಡಿ, ಹೇರ್ ಸ್ಟೈಲ್ಸ್ ಎಲ್ಲ ಚೇಂಜ್ ಮಾಡಿ, ಮೇಕಪ್ ಸ್ವಲ್ಪ ಇನ್ನೊಂದು ಸ್ವಲ್ಪ ಎನ್ಹ್ಯಾನ್ಸ್ ಮಾಡಿ ಬರಬೇಕಾಗುತ್ತೆ. ಆ್ಯಂಡ್ ಇವಾಗ ಇನ್ನೊಂದು ಲೊಕೇಶನ್ಗೆ ಹೋಗಬೇಕು ಇದೇ ಊರಲ್ಲಿ.
ಲೊಕೇಶನ್ನು ಎಲ್ಲಿ ಅಂತಂದರೆ ನಿನ್ನೆ ಹೋಗಿದ್ವಲ್ಲ ಕೃಷ್ಣ ಪ್ಯಾಲೇಸ್, ಸೊ ಅಲ್ಲೇ ಹೋಗ್ಬಿಟ್ಟು ಮೇಕಪ್ ಮಾಡಿಬಿಟ್ಟು ಬರೋದು. ಸೊ ಯಾ, ಸದ್ಯಕ್ಕೆ ಇಷ್ಟು ಅಪ್ಡೇಟ್ ಇದೆ. ಆ್ಯಂಡ್ ನನ್ನ ಕಣ್ಣು ಫುಲ್ ನೋವ್ತಾ ಇದೆ. ಹೆಂಗೆ ನೋವ್ತಾ ಇದೆ ಅಂತಂದರೆ ಹಂಗೆ ನೋವ್ತಾ ಇದೆ. ಏನೂ ಮಾಡೋಕ್ಕಾಗಲ್ಲ ಇವಾಗ. ಡ್ರಾಪ್ಸ್ ಏನಾದರೂ ತಂದು ಹಾಕ್ಕೊಂಡು ಆಮೇಲೆ ಸ್ನಾನ ಮಾಡಿ ಗುರುಪ್ರವೇಶಕ್ಕೆ ಹೋಗ್ಬೇಕು ಇವತ್ತು. ಇಷ್ಟು ಸದ್ಯಕ್ಕೆ ಪ್ಲ್ಯಾನ್ಸ್ ಇರೋದು. ನೋಡಿ, ಯಾರೋ ಗುದ್ದಿರೋ ಥರನೇ ಸೇಮ್. ಎಲ್ಲ ಇಕ್ಕಿದ್ದಾಯಿತು, ಇವಾಗ ಹೋಗ್ತಾ ಇದ್ದೀವಿ. ಸೊ ಇದು ನೆಕ್ಸ್ಟ್ ಮಾರ್ನಿಂಗ್ ಲುಕ್ ಆಗಿರುತ್ತೆ. ಅವರು ವೀಡಿಯೋಸ್ ಎಲ್ಲ ಮಾಡ್ಕೊಳ್ಬಾರ್ದು ಅಂತ ಹೇಳಿದರು ಆಲ್ರೆಡಿ, ಅದಕ್ಕೋಸ್ಕರ ನಾನೇನು ವೀಡಿಯೋಸ್ನೆಲ್ಲ ಮಾಡ್ಕೊಂಡಿಲ್ಲ. ಮಾರ್ನಿಂಗ್ ಟೈಮ್ಸು ಸ್ವಲ್ಪ ಟಯರ್ಡ್ ಆಗುತ್ತೆ ಅಷ್ಟೇ, ಅಷ್ಟು ಬಿಟ್ಟರೆ ಇನ್ನು ಯಾವುದು ಟಯರ್ಡ್ ಆಗಲ್ಲ. ರಿಸೆಪ್ಷನ್ನು ಟ್ರಾವೆಲಿಂಗ್ ಸ್ವಲ್ಪ ದೂರ ಇದ್ದರೆ ಟಯರ್ಡ್ ಆಗುತ್ತೆ, ಇಲ್ಲ ಅಂತಂದರೆ ಅದು ಕೂಡ ಆಗಲ್ಲ.
ಅಲ್ಲಿ ಮೇಕಪ್ ಎಲ್ಲ ಮುಗೀತು. ಸೊ ಗೈಸ್, ಇಲ್ಲಿ ಮೇಕಪ್ ಎಲ್ಲ ಮುಗೀತು. ನಾವು ನೆಕ್ಸ್ಟ್ ನಮ್ಮ ಅಕ್ಕ ಮನೆಗೆ ಹೋಗ್ಬೇಕು ಇವಾಗ. ಅಲ್ಲೋಗಿ ಮೇಕಪ್ ಮುಗಿಸ್ಕೊಂಡು ಆಮೇಲೆ ಮನೆಗೆ ಬಂದು ಫ್ರೆಶ್ ಅಪ್ ಆಗಿ ತಿರ್ಗಾ ಅಲ್ಲಿಗೆ ಹೋಗಬೇಕು. ಸೊ ನಮ್ಮ ಮಾವ ಬಿಡಕ್ಕೆ ಹೋಗಿದ್ದಾರೆ ಗಾನವಿನ. ನೆಕ್ಸ್ಟ್ ನಾನು ಹೋಗ್ಬೇಕಲ್ವಾ, ಅದಕ್ಕೋಸ್ಕರ ಒಬ್ಬೊಬ್ಬರನ್ನೇ ಡ್ರಾಪ್ ಮಾಡ್ತಾ ಇದ್ದಾರೆ. ಕಾರ್ ಎತ್ಕೊಬರ ಏನು ಅನ್ಕೊಂಡ್ರಿ, ಗಾನವಿ ಇಲ್ಲೇ ಇರ್ತಾಳೆ ಅಂತ ಅನ್ಕೊಂಡು ಹಾಸ್ಟೆಲ್ ಸ್ವಲ್ಪ ಇನ್ನೂ ಇತ್ತು, ಓಕೆನಾ. ಅದಕ್ಕೋಸ್ಕರ ಅವರು ಮಾಡ್ತಾ ಇದ್ದಾರೆ ವೆಯ್ಟ್ ಮಾಡೋಕ್ಕಂತ. ಗಾನವಿ ಅಲ್ಲೇ ಇದ್ಲು. ಆಮೇಲೆ ನಮ್ದೇನೋ ಕೆಲಸ ಇರಲಿಲ್ಲ, ಅದಕ್ಕೋಸ್ಕರ ಗಾನವಿ ತಿರ್ಗಾ ಹೋದ್ಲು. ಇವಾಗ ನಾನು ನಮ್ಮ ಮಾಮ ಬರೋದಕ್ಕೆ ವೆಯ್ಟ್ ಮಾಡ್ತಾ ಇದ್ದೀನಿ.
इह राष्ट्रमुधारय अभितिष्ठवृतन्यतः अथरे सन्तु शत्रवः इन्द्र इव वृत्रः तिष्ठा देवीं वाचमजनयन्त देवाः
तां विश्वरूपाः पशवो वरुन्धे दानो मन्त्रे नमोऽभ्यन्तोहाराधेनुर्वादस्वावदक्षते आरम्भकालमुहूर्तः सुमुहूर्तोऽस्तु। सर्वा श्रीमहागणपतिस्मरणं करिष्ये। ಓಂ ಓಂ ಮಹಾದೇವ್ಯೈ ವಿದ್ಮಹೇ ವಿಷ್ಣುಪತ್ನ್ಯೈ ಧೀಮಹಿ ತನ್ನೋ ಲಕ್ಷ್ಮೀ ಪ್ರಚೋದಯಾತ್. ನಾರಾಯಣಾಯ ವಿದ್ಮಹೇ ವಾಸುದೇವಾಯ ಧೀಮಹಿ ತನ್ನೋ ವಿಷ್ಣುಃ ಪ್ರಚೋದಯಾತ್. ಶ್ರೀ ಸತ್ಯನಾರಾಯಣ ಸ್ವಾಮಿ ದೇವತಾಭ್ಯೋ ಸಮರ್ಪಯಾಮಿ. ಮುಖೇ ಆಚಮನೀಯಂ ಸಮರ್ಪಯಾಮಿ.
ಊರ್ಜೇರ್ಧಾತನಾಮಹೇರಣಾಯ ಲಕ್ಷಣೇ
ಇಲ್ಲೇ ಬ್ರೇಕ್ಫಾಸ್ಟ್ ಮಾಡ್ಕೊತಾ ಇದ್ದೀವಿ.
3 ಗಂಟೆ ಎದ್ದಿದ್ದು ಗೈಸ್. ಸಖತ್ ಟಯರ್ಡ್ ಆಗ್ಬಿಟ್ಟಿದ್ದೀನಿ ನಾನು. You can see. ಸ್ವಲ್ಪ ಕಮ್ಮಿ ಆಗಿದೆ ಗೈಸ್. ಆ್ಯಂಡ್ ಇವಾಗ ಇನ್ನೊಂದು ಲೊಕೇಶನ್ಗೆ ಹೋಗ್ತಾ ಇದ್ದೀವಿ. ಅದಕ್ಕೆ ಮುಂಚೆ ಪೆಟ್ರೋಲ್ ಹಾಕ್ಸ್ಕೊಂಡು we are
ಪಾಪ ಮಜಾ ಹೋಗೋಣ ಬಾ.
ಸೊ ಇವತ್ತು ಕಂಪ್ಲೀಟ್ ಬ್ಯುಸಿಯಾಗಿತ್ತು. ನಮ್ಮ ಅಕ್ಕ ಲುಕ್ ಅಂತೂ ಸಖತ್ತಾಗಿ ಬಂದಿತ್ತು. ಸಖತ್ ಅಂದರೆ ಸಖತ್ತಾಗಿತ್ತು, ಚೆನ್ನಾಗಿ ಕಾಣಿಸ್ತಾ ಇತ್ತು. ನಮ್ಮ ಮಮ್ಮಿಯವರೆಲ್ಲ
ಆಯ್ತು ನೋಡಪ್ಪ.
ಆ್ಯಂಡ್ ಇವಾಗ ನಾವು ಚಿಕ್ಕಬಳ್ಳಾಪುರಕ್ಕೆ ಹೋಗ್ತಾ ಇದ್ದೀವಿ. ಅಲ್ಲೇ ಇರ್ತೀವಿ, ಇಲ್ಲಾಂದರೆ ಬರ್ತೀವಿ, ಗೊತ್ತಿಲ್ಲ ಇನ್ನು ಏನು ಪ್ಲ್ಯಾನ್ಸ್ ಅಂತ ಹೇಳಿ. We'll see what happens.
ನಿಧಾನಕ್ಕೆ ಈ ಕಡೆ ನೋಡಿ, ಈ ಕಡೆ ಲೆಫ್ಟಿಂದ ನಿಧಾನ ರೈಟ್ ಮಾಡಿ. ಓಕೆ, ಬಿಡಿ ಮೇಡಮ್. ಮೇಡಮ್, ಕೈ ನಿಧಾನಕ್ಕೆ ಮೇಲಿಂದ ಕೆಳಗಡೆ.
ಸೊ ಈ ಬ್ರೈಡ್ ಬಂದ್ಬಿಟ್ಟು ಚಿಕ್ಕಬಳ್ಳಾಪುರದಲ್ಲಿದ್ದಿತ್ತು. ನಮ್ಗೆ ಹೋಗಿ ಬರೋಷ್ಟರಲ್ಲಿ ಸ್ವಲ್ಪ ಸ್ಟ್ರೆಸ್ ಆಯ್ತಷ್ಟೇ, ಅದನ್ನು ಬಿಟ್ಟರೆ ಇನ್ನೇನೂ ಇಲ್ಲ. ಅದು ಕೂಡ ಆರಾಮಾಗೇ ಇತ್ತು. ಸೊ ನಾನು ಕಾರ್ಗೆ ಬಂದಿದ್ದೆ, ಮಲ್ಕೊಬಿಡ್ತೀನಿ, ನನಗೇನೂ ಟಯರ್ಡ್ ಅನ್ಸಲ್ಲ. ಗಾನವಿ ಕೂಡ ಅಷ್ಟೇ ಮಲ್ಕೊಬಿಡ್ತಾಳೆ. ನಮ್ಮ ಮಾವ ಸಾಂಗ್ ಹಾಕ್ಕೊಂಡು ಕಾರ್ನ ಡ್ರೈವ್ ಮಾಡ್ಕೊಂಡು ಬರ್ತಾರೆ. ಆರಾಮಾಗಿ ಹೋಗಿ ಬಂದ್ವಿ, ಸಕ್ಕತ್ತಾಗಿತ್ತು. ಮೇಕಪ್ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಬಂದಿತ್ತು.
ಗೈಸ್, ಇವಾಗ ತಾನೇ ಮನೆಗೆ ಬಂದ್ವಿ. ಆ್ಯಂಡ್ ಒಂದು ಒಳ್ಳೆ ಟೀ ಕುಡಿದ್ಬಿಟ್ಟು ಡೇನ ಕಂಪ್ಲೀಟ್ ಮಾಡೋಣ ಅಂದ್ಬಿಟ್ಟು ನಮ್ಮ ಮಮ್ಮಿ ಅಡುಗೆ ಮಾಡ್ತಾಯಿದ್ದಾರೆ, ತಿಂದ್ಬಿಟ್ಟು ಮಲ್ಕೋಬೇಕು. ಆ್ಯಂಡ್ ಎಷ್ಟು ಟಯರ್ಡ್ ಆಗಿದ್ದೀನಿ ಅಂದರೆ ನಾನಂತೂ ಸಿಕ್ಕಾಪಟ್ಟೆ ಟಯರ್ಡ್ ಆಗಿಬಿಟ್ಟಿದ್ದೀನಿ. ಏನಂತಂದರೆ ಕೆಲಸ ಮಾಡೋದಕ್ಕೆ ಏನು ಬೇಜಾರಿಲ್ಲ, ನಿದ್ದೆ ಕೆಡ್ತೀವಲ್ವಾ, ಆವಾಗ ಏನೂ ಗೊತ್ತಾಗಲ್ಲ ಕೆಲಸ ಮಾಡೋವಾಗ. ಅದಾದಮೇಲೆ ಗೊತ್ತಾಗುತ್ತೆ. ಒಂದು ಜೋಶಲ್ಲೆಲ್ಲ ಮಾಡಿಬಿಡ್ತೀವಿ, ಅದಾದಮೇಲೆ ಫುಲ್ ಟಯರ್ಡ್ ಟಯರ್ಡ್ ಸುಸ್ತಾಗ್ತಾ ಇರುತ್ತೆ ಅಷ್ಟೇ. ಅಷ್ಟು ಬಿಟ್ಟರೆ ಇನ್ನೇನಿಲ್ಲ. ಈ ಕಣ್ಣು ಸ್ವಲ್ಪ ಊದ್ಕೊಂಡಿದೆ, ಇನ್ನು ಅದು ವಾಸಿನೇ ಆಗಿಲ್ಲ ಗೈಸ್. ನಿನ್ನೆಯಿಂದ ಅದೇ ಪ್ರಾಬ್ಲಮ್ ಆಗಿಬಿಟ್ಟಿದೆ. ನಿನ್ನೆ ಮೊನ್ನೆ ಯಾವುದು ಏನೂ ಗೊತ್ತಾಗ್ತಾ ಇಲ್ಲ. ಸೊ ಬೆಳಗ್ಗೆ ಆಗಿದ್ದದು, ನಿನ್ನೆ ರಾತ್ರಿ ಅಂದರೆ ಬೆಳಗ್ಗೆ.
ಸೊ ಯಾ, ಇವಾಗ ಊಟ ಮಾಡಿಬಿಟ್ಟು ಮಲ್ಕೋಬೇಕು. ಅದಕ್ಕೂ ಮುಂಚೆ ಫೇಸೆಲ್ಲ ವಾಶ್ ಮಾಡಬೇಕು ಅನಿಸ್ತಾ ಇದೆ. ಫ್ರೆಶ್ ಆಗಿರಬೇಕು, ಆವಾಗ ಒಂಥರ ಕೂಲ್ ಆಗುತ್ತೆ ಮೈಂಡ್, ಅದಕ್ಕೋಸ್ಕರ. ಒಂದು ನೈಕಾ ಪಾರ್ಸೆಲ್ ಬಂದಿದೆ ಇವತ್ತು. ಸೊ ಇದರಲ್ಲಿ ಏನೇನು ಬುಕ್ ಮಾಡಿದ್ದೀನಿ ಹೇಳ್ಬಿಡ್ತೀನಿ. ಫಸ್ಟೇ ಒಂದು ಬಾಡಿ ಲೋಷನ್ ಬುಕ್ ಮಾಡಿದ್ದೆ. ಆ್ಯಂಡ್ ನಾನು ಹೇಳಿದ್ನಲ್ಲ ಹೇರ್ ಸ್ಟೈಲ್ ಮಾಡೋದಕ್ಕೆ ಅದು ಹೇರ್ ಕಲರ್ ರೋಲ್ ಆನ್ಸ್ ಬೇಕು ಅಂದ್ಬಿಟ್ಟು ಅದು ಬುಕ್ ಮಾಡಿದ್ದೆ. Let's see ಹೇಗೆ ಬಂದಿದೆ ಅಂತ ಹೇಳಿ. ಸೊ ಗೈಸ್, ತಿರ್ಗಾ ಬೆಳಗ್ಗೆ ಎದ್ದು ಮೇಕಪ್ ಹೋಗ್ಬೇಕು ನಾವು. It's a busy day. So open ಮಾಡೋಣ. Open open. ಈ ಪಾರ್ಸಲ್ಸ್ ಓಪನ್ ಮಾಡೋದೇ ಒಂದು ಖುಷಿ ನನಗಂತೂ. ಹೆಂಗೆ ಬಂದಿದೆ ಅಂತ ನೋಡೋದೇ ಒಂದು ಕ್ಯೂರಿಯಾಸಿಟಿ. ಸೊ ಇದೇನಷ್ಟು ನನಗೇನು ಸರ್ಪ್ರೈಸಿಂಗ್ ಇರಲಿಲ್ಲ. ಮೊನ್ನೆ ಓಪನ್ ಮಾಡಿದ್ದು ಹೇರ್ ಟೂಲ್ ಬಲೆ ಖುಷಿ ಇತ್ತು. ಬಲೆ ಬಲೆ. ಓಹೋ ಹೋ ಹೋ ಹೋ. ನೋಡಿ ಗೈಸ್, ಈ ಥರ ಬಂದಿದೆ ಇದು. ಇದು 3 ಕೊಟ್ಟಿದ್ದಾರೆ, 6, ಒಂದರಲ್ಲಿ 6 ಕೊಟ್ಟಿದ್ದಾರೆ. ಈ ಸೈಡ್ 6 ಬೇಕು ನಂಗೆ, ಈ ಸೈಡ್ 6 ಬೇಕು. ಸೊ ಹೇಗಿರುತ್ತೋ ನೋಡೋಣ. ಇದೇನು ಕೂದಲು ಸಿಕ್ಕಾಕೊಳ್ಳಲ್ಲನೇ ಹರ್ಷು? ನೋಡೋಣ ಗೈಸ್, ಯೂಸ್ ಮಾಡಿದ್ಮೇಲೆ ಗೊತ್ತಾಗುತ್ತಲ್ಲ. ಇವೆರಡು ಇದ್ರ ಮೇಲೆ ಏನೋ ಒಂಥರ ಈ ನಾರ್ ಮೇಲೆ ಇರುತ್ತೆ ನೋಡಿ, ಆ ಥರ ಇದೆ. ಸಿಕ್ಕಾಕೊಳ್ಳೇನೋ ನೋಡೋಣ. ಅದು ವಾಲ್ಯೂಮ್ ಕೊಡೋದಕ್ಕೇನೋ. ವೇಗ ಬ್ರ್ಯಾಂಡ್ದು ಬುಕ್ ಮಾಡಿದ್ದೆ ನಾನು. ಇನ್ನು ಏನೇನೋ ಬೇರೆ ಬ್ರ್ಯಾಂಡ್ದಿತ್ತು, ನಂಗೆ ಬೇಡ ಅಂದ್ಬಿಟ್ಟು. ಒಂದಕ್ಕೆ ನನಗೆ ಇದು 250 ಏನೋ ಬಿತ್ತು. MRP ಬಂದು 240, 240ನೇ ತೊಗೊಂಡಿದ್ದಾರೆ. 250 ಅಲ್ಲ, 240 ಬಿದ್ದಿದೆ. ಸೊ ಅಷ್ಟೇ ತೊಗೊಂಡಿದ್ದಾರೆ ಇದು. ಆ್ಯಂಡ್ ಇದೊಂದು ಬಾಡಿ ಲೋಷನ್ ಬುಕ್ ಮಾಡಿದ್ದೆ. ಈ time different body lotion try ಮಾಡೋಣ ಅಂದ್ಬಿಟ್ಟು ಇದು ಆಫರಲ್ಲಿತ್ತು ಜಾಯ್ದು, ಅದಕ್ಕೋಸ್ಕರ ಇದು ಬುಕ್ ಮಾಡಿದ್ದೆ. ವ್ಯಾಸ್ಲಿನ್ದಿತ್ತು, ನನಗೇನೋ ವ್ಯಾಸ್ಲಿನ್ ಏನು ಚೆನ್ನಾಗಿ ಅನಿಸ್ಲಿಲ್ಲ. ಸೊ ಇದು ರಿವ್ಯೂ ಕೂಡ ಚೆನ್ನಾಗಿತ್ತು ಅಂದ್ಬಿಟ್ಟು ಇದು ಬುಕ್ ಮಾಡಿದೆ. ಸೊ ಖಾಲಿಯಾಗಿ ಹೋಗ್ಬಿಟ್ಟಿತ್ತು. ಓಪನ್ ಆಯಿತು. ನಮ್ಮ ಶುಕಿಗೆ ಊಟ ಮಾಡಿಸೋದೇ ಒಂದು ಸ್ಟೋರಿ ಗೈಸ್. ಚೆನ್ನಾಗಿದೆ ಸ್ಮೆಲ್ಲು. ಹಚ್ಕೊಂಡು ನೋಡೋಣ.
ಮಾಯ್ಶ್ಚರೈಸಿಂಗಾಗೂ ಇದೆ. ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಕೊಂಡು ಗೊತ್ತಾಗುತ್ತೆ ಏನು ಏನು ಎತ್ತ ಅಂತ ಹೇಳಿ. ಬಟ್ ಇವಾಗ ಚೆನ್ನಾಗಿದೆ, it's good, nice. ಇದರಲ್ಲಿ ಏನೇನಿದೆ ಅಂತಂದರೆ ವೀಟ್ ಗ್ರಾಮ್ ಆಯಿಲ್ ಇದೆ ಆ್ಯಂಡ್ ನ್ಯಾಚುರಲ್ ಸನ್ಸ್ಕ್ರೀನ್ ಇದೆ, ಹನಿ ಆ್ಯಂಡ್ ಆಲ್ಮಂಡಿಂದ ಮಾಡಿರೋದು. So yeah, if in case ಬೇಕಂತಂದರೆ ನೈಕಾದಲ್ಲಿ you can buy it. ಜಾಯ್ದು ಇದರಲ್ಲಿ ಬೇರೆ ಬೇರೆ ಫ್ಲೇವರ್ಸ್ ಕೂಡ ಇದೆ. ನಾನು ಇದು ತೊಗೊಳ್ಳೋಣ ಅಂದ್ಬಿಟ್ಟು ಇದು ತೊಗೊಂಡೆ. ಯಾ ಗೈಸ್, ಇಷ್ಟ ಆಗಿತ್ತು ಇವತ್ತಿನ ಈ ವಿಡಿಯೋ. ನಿಮ್ಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ರೆ please make sure that you like, share, comment. And ಇನ್ನೂ ಯಾರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾಯಿದ್ರು ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ವಾಚ್ ಮಾಡಿ. ಮುಂದಿನ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Take care, bye, good night, love you all.